ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಹಾಗೆ ನಾವು ಹಾಕೋದು ನೋಟಿಫಿಕೇಶನ್ ನಿಮಗೆ ಫಸ್ಟ್ ಆಗ ಬರುತ್ತೆ. ಹಾಗೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಯುಗಾದಿ ಹಬ್ಬ. ನಮ್ಮ ಮನೇಲಿ ಯುಗಾದಿಗೆ ಏನೇನು ಮಾಡಿದ್ದಾರೆ ನೋಡ್ಕೊಂಬರೋಣ. ಹಾಗೆ ಮನೇಲಿ ಪೂಜೆ ನೋಡಿ, ಎಷ್ಟು ಹೋಗಿ ಕಾಣಿಸ್ತಾ ಇದ್ದಾನ ನಿಮಗೆ. ಗಮ್ಮಂತ ಸ್ಮೆಲ್ ಬರ್ತೈತಲ್ಲ ಅಮ್ಮ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನೇ ಇವತ್ತು ಪೂಜೆ ಮಾಡಿದ್ದು. ಎಷ್ಟು ಚೆನ್ನಾಗಿದೆ ಅಲ್ಲ ನೋಡಿ, ನಾನೇ ಇವತ್ತು ಪೂಜೆ ಮಾಡಿದ್ದು. ನಿನ್ನೆ ಅಮಾಸೆ ಇತ್ತಲ್ರಿ, ಅದಕ್ಕೆ ಹೂವು ಇಟ್ಟು ಎಲ್ಲ ಪೂಜೆ ಮಾಡಿ ಕಾಯಿ ಹೊಡೆದು ಎಲ್ಲ ಆಯ್ತ್ರಿ. ಇವತ್ತ ಹಬ್ಬ, ಇವತ್ತು ಮನೇಲಿ ಹಬ್ಬ. ಅದಕ್ಕೆ ಇವತ್ತು ಹೋಳ್ಗಿ, ಬಜ್ಜಿ, ಹಪ್ಪಳ, ಅನ್ನ, ಸಾಂಬಾರ್, ಚಟ್ನಿ, ಚಪಾತಿ ಎಲ್ಲ ಮಾಡಿರ್ತೇವೆ. ನೋಡ್ಕೊಂಬರಂಬರ್ರಿ.
ಅಲ್ಲೇ ನೀನು ಕಿಪ್ಪಿ ಕೀರ್ತಿ ಹಂಗೆ ಮಾಡಕತ್ತಿ. ಕಿಪ್ಪಿ ಕೀರ್ತಿ ಅವ್ರು ಫೇಮಸ್ ಆಗ್ಯಾರ, ನಮ್ಮ ಭಾಗ್ಯ ಫೇಮಸ್. ಕಿಪ್ಪಿ ಕೀರ್ತಿ ಬೇಡಪ್ಪ ದೇವ್ರೆ, ಕಿಪ್ಪಿ ಕೀರ್ತಿ ಥರ ಫೇಮಸ್ ಆಗೋದು ಬೇಡ ನಮ್ಮ ಜೀವನ.
ಕೀರ್ತಿ ಕೀರ್ತಿ ಯಾರು?
ಕಿಪ್ಪಿ ಕೀರ್ತಿ ಇಡೀ ಕರ್ನಾಟಕಕ್ಕೆ ಗೊತ್ತು. ಬಾಕಿ ನೀವು ಮೊಬೈಲ್ ನೋಡಿದ್ರೆ ಗೊತ್ತಾಗ್ತೈತಿ, ನಿಮ್ಮ ಮೊಬೈಲೇ ನೋಡಿಲ್ಲ, ನಿನ್ಗೆ ಗೊತ್ತಿಲ್ಲ. ಬಾಬೆ ಬಾಬೆ ಅಲ್ಲ ಅದು ಭಾಗ್ಯ, ಸಾರಿ.
ಸ್ವರ್ಗ ಸ್ವರ್ಗ ಸ್ವರ್ಗ.
ಏನಪ್ಪ ಅಂತಂದ್ರೆ ಭಾಗ್ಯ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಳೆ ಅಷ್ಟೇ, ಆದ್ರೆ ಅಲ್ಲಿ ಮುಂದೆ ಮೊಬೈಲ್ದಾಗ ಏನದಂತ ನೋಡೋದೇ ಇಲ್ಲ. ಹಾಗೆ ಮತ್ತು ಒಟ್ಟು ಮೊಬೈಲ್ ನೋಡಲ್ಲ ಭಾಗ್ಯ. ಒಟ್ಟು ಏನಾರ ಡ್ರಾಯಿಂಗ್ ಬಿಡಿಸ್ಬೇಕು, ಆಮೇಲೆ ಸ್ಕೂಲ್ನಾಗ ಏನಾರು ಹೋಮ್ವರ್ಕ್ ಕೊಟ್ಟಿದ್ರೆ ಮಾತ್ರ ಡ್ರಾಯಿಂಗ್ ಅಂದ್ರೆ ಏನಂದ್ರೆ ಅವಳು ಸ್ಕೂಲಲ್ಲಿ ಹೇಳಿದ್ರೆ ಮಾತ್ರ. ಇಲ್ಲಪ್ಪ ನೋಡಿ ಹ್ಯಾಂಗೆ ನೋಡತ್ತಾನ ಡ್ರಾಯಿಂಗ್ ಅಂತ ನಾ ಬಾಯಿ ಬಿಟ್ಟಿದ್ದ ಮುಚ್ಚದ. ಅಂದ್ರೆ ಸ್ಕೂಲ್ನಾಗ ಏನಾರು ಹೇಳಿದ್ರಂದ್ರೆ ನೋಡ್ಕೊಂಡು ಮಾಡ್ಕೊಂಡು ಹೋಗ್ತಾಳ. ಅದಕ್ಕೆಲ್ಲ ಮೊಬೈಲ್ ಯೂಸ್ ಮಾಡ್ತಾಳೆ. ಬೇರೆ ಏನು ಫೋನ್ ನೋಡೋದಾಗ್ಲಿ ಯೂಸ್ ಮಾಡೋದು ಆ ಥರ ಏನೂ ಮಾಡಲ್ಲ. ಒಳ್ಳೆ ಹುಡುಗಿ. ಹಾಗೆ ಸ್ವಲ್ಪ ಕೂದಲು ತಿತ್ತಾಳ, ಹೊಟ್ಟೆ ಹಸ್ತದ. ಇವ ಮೊಬೈಲ್ ನೋಡಲ್ಲ, ಟಿವಿ ನೋಡೋದು ಮಾತ್ರ ಬಿಡಲ್ಲ. ನಾನು ಕ್ಯಾರೆಟ್ ತಿನ್ನಕತ್ತೀನಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಅಮ್ಮ ಹೊಸ ಸ್ಯಾರಿ ಉಟ್ಕೊಂಡವ್ರೆ. ತೋರ್ಸಿ ಅಮ್ಮ, ಏನಾಗಲ್ಲ ಅವಕ್ಲೆ. ಈ ಸ್ಯಾರಿಯಲ್ಲಿ ಹೆಂಗ್ ಕಾಣಿಸ್ತಾ ಇದ್ದಾರೆ ಅಂತ ಕಮೆಂಟ್ ಹಾಕಿ ಫ್ರೆಂಡ್ಸ್. ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಮ್ಮ. ಫ್ರೆಂಡ್ಸ್, ಹಂಗೆ ತಮ್ಮೇಲಲ್ಲಿ ಒಂದು ಫೋಟೋ ಇಡ್ತೀವಿ ನೋಡಿ ಫ್ರೆಂಡ್ಸ್ ನೀವು. ಅದರಲ್ಲಿ ಅಮ್ಮ ಹೆಂಗ್ ಕಾಣಿಸ್ತಿದ್ದಾರೆ ಅಂತ ಹೇಳಿ ನೋಡಿ ಇಲ್ಲಿ.
ಕ್ಯಾರೆಟ್ ತಿನ್ನೋದು ನಿಲ್ಲಿಸ್ರಮ್ಮ.
ನಂದು ನನಗ ನಂದು ನನಗ ನಂದು ನನಗ
ಕೊಡಲ್ಲ ಅಮ್ಮ? ಯಾಕಮ್ಮ?
ನಂದು
ಅಲ್ಲ, ನಂದು ನಂದು ನಂದು.
ನೀ ಬಂದ್ ಮಾಡು.
ನೋಡಿ ಫ್ರೆಂಡ್ಸ್, ಇಲ್ಲಿ ಅಮ್ಮ ಸಾಂಬಾರ್ ಮಾಡಿದ್ದಾರೆ. ಮುಚ್ಚಣಿಕೆ ತೆಗಿರಮ್ಮ. ಹಾಂ, ಸಾಂಬಾರ್ ಆಗಿದೆ. ಅಲ್ಲಿ ಹಾಲು ಕುದಿಸ್ತಾ ಇದ್ದಾರೆ, ಅದರಲ್ಲಿ ಅನ್ನ ಇದೆ. ಇಲ್ಲಿ ಬಜ್ಜಿ ಹಿಟ್ಟು, ಅದರೊಳಗಡೆ ಇದು ಬಜ್ಜಿ ಹಿಟ್ಟು, ಅಲ್ಲಿ ಹೋಳಿಗೆಗಂತ ಹಿಟ್ಟನ್ನ ಇಟ್ಟವ್ರೆ. ಇಲ್ಲಿ ಹೂರ್ಣ ರುಬ್ಬಿಲ್ಲ ಇನ್ನ. ಹಾಯ್ ಹೇಳಣ್ಣ, ಹಾಯ್ ಹೇಳು. ಸರಿ ಫ್ರೆಂಡ್ಸ್, ನಿಮಗೆಲ್ಲ ಬೇವು ಬೆಲ್ಲ ಕೊಡೋದು ಮರ್ತದೆ. ತಗೊಳ್ಳಿ ಫ್ರೆಂಡ್ಸ್, ಬೇವು ಬೆಲ್ಲ ತಗೊಳ್ಳಿ.
ಇದು ಒಂದು ಪೂರ ಬಾಯಿ ಹಾಕೊಂಬಿಡ್ರಿ, ಮತ್ತು ಇದು ಒಂದು ಪೂರ ಬಾಯಿ ಹಾಕೊಂಬಿಡ್ರಿ. ಬೇವು ಬೆಲ್ಲ ಮಾವಿನಕಾಯಿ.
ಮಾವಿನಕಾಯಿ ತಿನ್ನಿ ಫ್ರೆಂಡ್ಸ್. ನಾನು
ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾನೇನು ಭವಿಷ್ಯ ಹೇಳೋರ್ ಥರ ಹೇಳಕತ್ತೀನಿ. ಬೇವು ಬೆಲ್ಲ ತಿಂದು ಒಳ್ಳೆಯದು ಮಾತಾಡ್ರ ಅಲ್ಲ, ಎಲ್ಲೂ ಬೆಲ್ಲ ತಿಂದು ಒಳ್ಳೇದು ಮಾತಾಡ್ರಿ. ಬೇವು ಬೆಲ್ಲ ತಿಂದು ಒಳ್ಳೇದಾಗಿ.
ಬೇವು ಬೆಲ್ಲ ತಿಂದು ಎರಡೂ ಸಮವಾಗಿರ್ಲಿ,
ಜೀವನದಲ್ಲಿ ಕಹಿ ಸಿಹಿ ಎರಡು ಇರ್ತಾವಂತ, ಅದಕ್ಕೆ ಸಮವಾಗಿರಲಿ ಅಂತ ಹೇಳ್ಬಿಟ್ಟು ಬೇವು ಬೆಲ್ಲ ಕೊಡ್ತಾರಂತ.
ಸಮವಾಗಿರ್ಲಿ.
ಹಂಗಾಗ್ಬಿಟ್ಟು ನಮ್ಮ ಜೀವನದಲ್ಲಿ ಏನಾಗ್ಬಿಟ್ಟೈತಂತ ಇದ ಜಾಸ್ತಿ ಆಗ್ಬಿಟ್ಟೈತಿ ನೋಡ್ರಿ. ನಮ್ಮ ಜೀವನದಾಗ ಇದ ಜಾಸ್ತಿ ಆಗೈತಿ, ಇದು ಕಮ್ಮಿ ಆಗೈತಿ. ಸ್ವಲ್ಪ ಇದನ್ನು ಸ್ವಲ್ಪ ಬೇಕು ಅಂತ ಅನ್ಸಕತೈತಿ. ನೋಡೋಣ, ಈ ಯುಗಾದಿ ಹಬ್ಬದಿಂದ ಏನಾದರೂ ಸಿಗುತ್ತಾ ಸಿಹಿ ಸಿಹಿ ನೋಡೋಣ. ಓಕೆ, ಹೋಳ್ಗೆ ಎಲ್ಲ ಮಾಡಬೇಕಿನ್ನು, ರೆಡಿ ಮಾಡೋಣ. ಎಲ್ಲ ಆಯ್ತು ರೀ, ಎಲ್ಲ ಮಾಡಿಕೊಂಡು ಲಾಸ್ಟಲ್ಲಿ ಹೋಳ್ಗೆ ಮಾಡಾಕತ್ತೀನಿ. ಇನ್ನೊಂದು ಸ್ವಲ್ಪ ಐತಿ, ಸಾಂಬಾರು, ಅನ್ನ, ಚಟ್ನಿ ಎಲ್ಲ ರೆಡಿ ಆಗೈತಿ. ಈ ಸದ್ಯನದ ಹೋಳ್ಗೆ ಮಾಡಿಕೊಂಡು ಆಮೇಲೆ ಇನ್ನೊಂದು ಸ್ವಲ್ಪ ಕೆಲಸದ ಅದು ಮಾಡ್ಕೋಬೇಕು. ಹೋಳ್ಗೆ ಅಂತೂ ತುಂಬ ಸರಳವಾಗಿ ಭಾಳ ಚಂದ ಬರಾಕತ್ತಿದ್ದು. ಗೋಧಿ ಹಿಟ್ಟಲ್ಲೇ ಹೋಳ್ಗೆ ಮಾಡಾಕತ್ತಿಲ್ಲ. ಎಲ್ಲರೂ ಮೈದಾ ಹಿಟ್ಟಲ್ಲಿ ಅದು ಎಲ್ಲ ಮಾಡ್ತಾರೆ, ಚಿರೋಟಿ ರವೆಯಲ್ಲೆಲ್ಲ ಮಾಡ್ತಾರಂತ ಗೊತ್ತಿಲ್ಲ. ಅದನ್ನು ನಾಳೆ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟು ಎರಡು ಮಿಕ್ಸ್ ಮಾಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ನಾನು ಇಲ್ಲಿ ಗೋಧಿ ಹಿಟ್ಟಲ್ಲೇ ಮಾಡ್ತಾಯಿದ್ದೀನಿ. ಇವತ್ತು ಯಾವಾಗಲೂ ನಾನು ತಗಡದ ಮೇಲೆ ಮಾಡ್ತಾಯಿದ್ದೆ, ಇವತ್ತು ನಾನು ಪೇಪರ್ ಮೇಲೆ ಮಾಡ್ತಾಯಿದ್ದೀನಿ. ಅಂದರೆ ಈ ಪ್ಲಾಸ್ಟಿಕ್ ಕವರ್ ಮೇಲೆ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬಂತು ಹೋಳಿಗೆ ಅಂತೂ, ಸೂಪರಾಗಿ ಬಂತು. ಆದರೂ ಏನಂದರೆ ಈ ಸದ್ದು ಈಗ ಮಾಡ್ತಾಯಿದ್ವಲ್ಲ, ಈ ರೀತಿ ಮಾಡಿ ಕೈಗೆ ಎತ್ಕೊಂಡ್ಮೇಲೆ ಸ್ವಲ್ಪ ಎಳ್ಕೊಂಡು ಬರುತ್ತೆ, ಸ್ವಲ್ಪ ದಪ್ಪ ಅನಿಸುತ್ತೆ ಹೋಳಿಗೆ. ನಮ್ಮ ಕಡೆ ಸ್ವಲ್ಪ ದೊಡ್ಡದಾಗಿ ಮಾಡ್ತೀವಲ್ವ, ಈ ರೀತಿ ದೊಡ್ಡದಾಗಿ ಮಾಡಿ ಎತ್ಕೊಂಡಾಗ ಏನಾಗುತ್ತಂದರೆ ಅದು ಮತ್ತೆ ಎಳ್ಕೊಂಡು ದಪ್ಪ ಬರುತ್ತೆ. ಈ ಚಿಕ್ಕ ಚಿಕ್ಕದಾಗಿ ಮಾಡೋರಿಗಾದ್ರೆ ಇದು ಓಕೆ, ತುಂಬಾ ಚೆನ್ನಾಗಿ ಬರುತ್ತೆ ಹೋಳಿಗೆ, ಸಾಫ್ಟಾಗಿ ಕೂಡ ಇರುತ್ತೆ. ಮಾಡೋದು ಕೂಡ ತುಂಬ ಸುಲಭ. ಎಷ್ಟು ಬೇಗ ಬೇಗ ಮಾಡಿಕೊಂಡು ನನಗೆ ಗೊತ್ತಿಲ್ಲ, ಅಷ್ಟು ಜಲ್ದಿ ಆಯಿತು ಹೋಳಿಗೆ ಮಾಡೋದಂತೂ.
ತುಂಬಾ ಖುಷಿ ಆಯ್ತು. ಕವರ್ ಮೇಲೆ ಜಲ್ದಿ ಮಾಡ್ಕೊಬೋದು ನೋಡ್ರಿ, ಈ ಥರ ಆತೈತಿ, ಎಳದು ಬರ್ತೈತಿ. ಅದಕ್ಕೋಸ್ಕರ ನಾನು ಏನು ಮಾಡಿದೆ ಮತ್ತು ಇರಲಿ ಅಂತೇಳಿ ಅಂತ ಮಾಡಿಕೊಂಡೆ. ಆಮೇಲೆ ಅನ್ನೋದು ಏನು ಮಾಡಿದ್ವಿ ಅಂದ್ರೆ ಸಾಂಬಾರು ಕುದಿಯಾಕತ್ತಿತ್ತು, ಹಾಗೆ ಹೋಳ್ಗೆ ಕೂಡ ರೆಡಿ ಆಗಕತ್ತಿತ್ತು. ಎಲ್ಲರೂ ಹೊಟ್ಟೆ ಹಸ್ಕೊಂಡು ಕೂತಿದ್ರು. ಮುಂಜಾನೆ ಬೆಳಗ್ಗೆ ಬರೀ ನಾಷ್ಟ ಮಾತ್ರ ಮಾಡಿದ್ವಿ. ನಾಷ್ಟ ಮಾಡಿಕೊಂಡು ಏನು ಮಾಡೋದು, ಮಧ್ಯಾಹ್ನಕ್ಕೆ ಹೊತ್ತಟ್ಟೆ ಹೋಳ್ಗೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಅದಕ್ಕೋಸ್ಕರ ಮಧ್ಯಾಹ್ನ ಊಟಕ್ಕೆ ಹೋಳ್ಗೆ ಮಾಡಾಕತ್ತೀನಿ.
ಅಂತ ಒಂದ್ ಅದ್ರ ಬಗ್ಗೆ ತಿಳಿಸ್ತೀರಾ?
ಹೋಳ್ಗೆ ಮಾಡಿದ ಆದಮೇಲೆ ಲಾಸ್ಟಲ್ಲಿ ಬಜ್ಜಿ ಮಾಡಾಕತ್ತೀನಿ.
ಯೋಚನೆ ಮಾಡಮ್ಮ, ಒಂದ್ ರಾಶಿ ಕಲ್ಲು ಧರಿಸಿದ್ರೆ ಇಷ್ಟೊಂದು ಅದೃಷ್ಟ ಬರೋದಾದ್ರೆ ಈ ಒಂದು
ಮೆಣಸಿನ್ಕಾಯಿ ಬಜ್ಜಿ ಮಾಡತ್ತೀನಿ. ದಪ್ಪ
ಸ್ವಲ್ಪ ಆಫ್ ಮಾಡು.
ಕಲ್ಲನ್ನು ಮಾಡೋಕೆ ಹಲವಾರು ಜನ ಪಂಡಿತರು ಶಕ್ತಿಶಾಲಿ ಶ್ರದ್ಧೆಯಿಂದ ಹೋಮ ಮಾಡಿ ತಯಾರಿಸಿದ್ರೆ
ಮೆಣಸಿನ್ಕಾಯಿ ಬರ್ತಾವಲ್ಲ ಇಲ್ಲಿ ಬೆಂಗಳೂರಾಗ, ಅದೇ ಮೆಣಸಿನ್ಕಾಯಿ ಬಜ್ಜಿ ಮಾಡಾಕತ್ತೀನಿ. ನಮ್ಮ ಮೆಣಸಿನ್ಕಾಯಿ ಬಜ್ಜಿ ಮಾಡೋದು ತುಂಬಾ ಇಷ್ಟ ನಮ್ಗೆ. ಅಂದ್ರೆ ಇವರು ಸಣ್ಣ ಸಣ್ಣ
ಈ ಥರ
ಇದರಿಂದ ಅದೃಷ್ಟ ಬರುತ್ತೆ.
ಮೆಣಸಿನ್ಕಾಯಿ ತಂದಿದ್ರು, ಅಷ್ಟು ಭಾಳ ಖಾರ ಅಂತ ಹೇಳ್ಬಿಟ್ಟು ಅದನ್ನ ಮಾಡಕ್ಕೆ ಹೋಗಲಿಲ್ಲ.
ಅದೃಷ್ಟ ಹೆಚ್ಚಾದ್ರೆ ಹೌದು, ಕುಟುಂಬದ ಕಷ್ಟಗಳು ತೀರುತ್ತೆ, ಕುಟುಂಬದಲ್ಲಿರೋ ತೊಂದರೆಗಳು ತೀರುತ್ತೆ, ಅದು
ಬಜ್ಜಿ ಮಾಡೋಕ್ಕಂತಲೂ ಇನ್ನೂ ಸ್ವಲ್ಪ ದಪ್ಪ ಮೆಣಸಿನ್ಕಾಯಿ ಸಿಗ್ತಾವೆ ನಮ್ಮ ಕಡೆ, ಅದ್ರಾದ್ರೆ ಸಣ್ಣ ಅನಿಸ್ತಾವ.
ಆಫ್ ಮಾಡಿ ತಗೋ.
ಇವ್ರು ತುಂಬ ಸಣ್ಣ ಅಂದ್ರೆ ಸಣ್ಣ ಮೆಣಸಿನ್ಕಾಯಿ ತಂದಿದ್ರು, ಅದಕ್ಕೋಸ್ಕರ ಇದ್ರಾಗೆ ಮಾಡಿದೆ.
ಐಶ್ವರ್ಯನ ತುಂಬಿ ಬರುತ್ತೆ. ಹಣ ಕೈಯಲ್ಲಿ ನಿಲ್ತಿಲ್ಲ, ನಡೀತಿಲ್ಲ.
ಅಂದ್ರೆ ಇವು ತಿನ್ನಕ್ಕೆ ನಮಗೇನು ಇಷ್ಟ ಆಗೋದಿಲ್ಲ, ಆದ್ರೆ ಏನು ಮಾಡೋದು, ಹಬ್ಬದಾಗ ಹೋಳ್ಗೆ ಜೊತೆಗೆ ಇಲ್ಲ ಅಂದ್ರೆ ಒಂಥರ ಬಣ್ಣ ಬಣ್ಣ ಆದಂಗೆ ಆಗ್ತೈತಿ, ಬೇಕಾ ಬೇಕು ನಮಗೆ. ಅದಕ್ಕೋಸ್ಕರ ಇದ್ರಲ್ಲೇನೆ ನಾನು ಬಜ್ಜಿನ ಮಾಡಾಕತ್ತಿದ್ದೆ. ಇದೇ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಇವು ಕೂಡ ಚೆನ್ನಾಗಿ ಆಗಿದ್ದು. ಆದ್ರೆ ಏನಂದ್ರೆ ನಾವು ನಮ್ಮ ಉತ್ತರ ಕರ್ನಾಟಕ ಕಡೆ ಮಾಡ್ತೀವಲ್ರಿ, ಆ ರೀತಿ ಅಡುಗೆ ಮಾಡಿದ್ರೆ ನಮಗೆ ಚಂದ ಹಬ್ಬದಾಗಲಿ ಬೇರೆ ಟೈಮಲ್ಲಿ ಊಟ ಮಾಡೋಕೆ. ಆದ್ರೆ ಕೆಲವೊಂದು ಬೆಂಗಳೂರು ಅಡುಗೆಗಳನ್ನ ಮಾಡ್ತೀವಿ, ಅದರಲ್ಲಿ ಜಾಸ್ತಿ ಅಷ್ಟೊಂದು ಇಷ್ಟ ಅನ್ಸಲ್ಲ. ಆದರೆ ನಮ್ಮ ಅಡುಗೆ ಆಗಲಿ ನಮ್ಮ ಊಟ ಆಗಲಿ ಸಖತ್ತಾಗಿರ್ತೈತಿ. ಇಲ್ಲಿ ಚಪಾತಿ ಮತ್ತು ಹೋಳ್ಗೆ ರೆಡಿ ಆಗ್ಯಾವ. ಚಪಾತಿ ಕೂಡ ಅದ್ರಾಗೆ ಮಾಡ್ಕೊಂಬಿಟ್ರೆ ಮತ್ತೆ ಅಲ್ಲಿ ಹಿಟ್ಟು ನಾದಕ್ಕೆ ಹೋಗಲಿ ಅಂತ ಹೇಳ್ಬಿಟ್ಟು ಚಪಾತಿ ಹೋಳ್ಗೆ ಎಲ್ಲ ರೆಡಿ ಆಗೈತಿ. ಹಾಲು ತೊಗೊಂಡು ಹೋಳ್ಗೆ ಜೊತೆ ಹಾಲು ಬೇಕೇ ಬೇಕು. ಹಾಗೆ ಹಪ್ಪಳ ಬಜ್ಜಿ ಎಲ್ಲ ರೆಡಿ ಆಗ್ಯಾವು. ಹಪ್ಪಳನ ಕುರುಡಿಗೆ, ಹಪ್ಪಳ ಅಲ್ಲ ಅದು ಸಾರಿ, ಕುರುಡಿಗೆ ಮಾಡಿದ್ದು. ಅಂದ್ರೆ ನಮ್ಮವ್ವ ಮಾಡಿ ಕಳ್ಸಿದ್ಲಲ್ಲ ಅದೇ ಕುರುಡಿಗೆ ಅದು. ಇನ್ನು ಅದಾವು ಅನ್ನ ಸಾಂಬಾರ ಚಟ್ನಿ ಇಷ್ಟು ಮಾಡಿದ್ರು. ನಮ್ಮ ಬದ್ನಿಕಾಯಿ ಪಲ್ಯ ಅಂತೂ ಮೇನ್ ನಮ್ಮ ಉತ್ತರ ಕರ್ನಾಟಕದಲ್ಲಿ ಬೇಕೇ ಬೇಕು ಹಬ್ಬದ ಊಟಕ್ಕೆ. ಅಂದ್ರೆ ನಾವು ತಿನ್ನಲ್ಲ, ನಮ್ಮ ಮನೇಲಿ ಇವ್ರು ತಿನ್ನಲ್ಲ ಅಂತ ಹೇಳ್ಬಿಟ್ಟು ಅದ್ರ ಜೊತೆಗೆ ನಾನು ಬಿಟ್ಟಿದ್ದೀನಿ, ನನಗೂ ಬೇಡ ಅಂತ ಹೇಳ್ಯಾರ. ಯಾಕಂದ್ರೆ ಅದು ಪಿಂಪಲ್ಸ್ ಜಾಸ್ತಿ ಬರಾಕತ್ತಲ್ಲ, ಸ್ವಲ್ಪ ಇದು ಆದಂಗೆ ಅಥವಾ ಆಲೂಗಡ್ಡೆ ಬದ್ನಿಕಾಯಿ ಅದು ಏನೇನೋ ಹೇಳಿದ್ರು ಅವೆಲ್ಲ ತಿನ್ನೋದು ಬೇಡ ಅಂತ ಹೇಳಿದ್ರು. ಎಣ್ಣೆ ಐಟಮ್ಸ್ ತಿನ್ಬೇಡ ಅಂತ ಹೇಳ್ತಾರೆ, ಆದ್ರೂ ಮಾತ್ರ ಬಜ್ಜಿ ಮಾತ್ರ ಮನಸ್ಸು ತಡೆಯೋದೇ ಇಲ್ಲ, ಬಿಡ್ಬೇಕಂತ ಅನ್ಸೋದೇ ಇಲ್ಲ. ಬಜ್ಜಿ ಅಂದ ತಕ್ಷಣ ಬಾಯಿಗೆ ನೀರು ಬರ್ತದೆ, ನನಗೆ ಏನಂತಾನೆ ಗೊತ್ತಿಲ್ಲ. ಬಜ್ಜಿ ಅಂದ್ರೆ ಅಷ್ಟು ಇಷ್ಟ ನನಗೆ ತಿನ್ನಕ್ಕೆ. ಆದ್ರೆ ಏನು ಮಾಡೋದು, ಏನು ತಿನ್ಬೇಕಂತ ಇಷ್ಟಪಡ್ತೀನಿ ಅದನ್ನು ನಂಗೆ ಅಲರ್ಜಿ ಆಗಿಬಿಟ್ಟೈತಿ ಜೀವನದಾಗೆ. ಮಜ್ಜಿಗೆ ಮೊಸರು ಅಂದ್ರೆ ಭಾಳ ಇಷ್ಟ, ಅದು ತಿಂದ್ರೆ ತಲೆನೋವು ಬರ್ತೈತಿ. ಈ ಬಜ್ಜಿ ಎಲ್ಲ ತಿಂದ್ಬಿಟ್ರೆ ಎಣ್ಣೆ ಇದೆ ಏನೋ ಆಯಿಲ್ ಆಗ್ತದ ಮುಖದ ಮೇಲೆಲ್ಲ ಅಂತ ಹೇಳ್ತಾರೆ. ಹಂಗಾಗಿ ಅದನ್ನು ಸ್ವಲ್ಪ ಕಮ್ಮಿನೇ ಮಾಡ್ತೀನಿ. ಬಜ್ಜಿ ನೋಡ್ಬಿಟ್ಟು ನಮ್ಮ ಮನೆಯವ್ರಿಗೂ ಬಾಯಿಗೆ ಸುಮ್ ಕುಂದ್ರಲ್ಲ ಐತಿ, ಕೈಯಾಗ ಕೈಯಾಗ ಅಡ್ಡಾಡಿ ತಿನ್ನಾಕತ್ತಿದ್ರು. ಅಂದ್ರೆ ಯಾರಿಗೇನು ಗೊತ್ತಿಲ್ಲ ರೀ, ಬಜ್ಜಿ ಅಂದ್ರೆ ಅಷ್ಟೊಂದು ಇಷ್ಟ. ಹಬ್ಬದಲ್ಲಿ ನೋಡ್ರಿ ಸೇಮ್ ಎಲ್ಲರೂ ಇದೇ ಥರ ಊಟ ಮಾಡ್ಬೇಕಂತ ಕೂತ್ಕೊಂಡೆ. ಇನ್ನು ನಮ್ಮದು ಕುಟುಂಬ ಚಿಕ್ಕದಾಯಿತು, ಇನ್ನೂ ಜಾಸ್ತಿ ಇರಬೇಕು. ನಮ್ಮ ಅತ್ತೆ ಮಾವ ಮೈದ್ನ ನೆಗಣಿ ಎಲ್ಲರ ಜೊತೆ ಕೂತ್ಕೊಂಡು ಈ ಥರ ಅವ್ರ ಮಕ್ಕಳು ನಮ್ಮ ಮಕ್ಕಳು ಎಲ್ಲರೂ ಸೇರಿ ಒಂದು ತುಂಬ ಈ ಹಬ್ಬದಲ್ಲೆಲ್ಲ ಈ ಥರ ಇರ್ಬೇಕಂತ ಆಸೆ. ಆದರೆ ಏನು ಮಾಡೋದು, ಅವ್ರ ಊರಾಗ ನಾವು ಇಲ್ಲಿ, ಹಿಂಗಾಗಿ ಇಷ್ಟಿಷ್ಟ ಖುಷಿ ಪಡ್ಬೇಕು. ಹಬ್ಬದಲ್ಲಿ ಅಂತ ಹಬ್ಬದ ಊಟ, ಹಬ್ಬದ ಅಡುಗೆ, ಆ ಹಬ್ಬದ ಟೈಮಲ್ಲಿ ಈ ರೀತಿ ಎಲ್ಲರೂ ಸೇರ್ಕೊಂಡು ಊಟ ಮಾಡೋದಂದ್ರೆ ಭಾರಿ ಮಸ್ತ್ ಇರ್ತೈತಿ. ನಮಗಂತೂ ತುಂಬಾ ಇಷ್ಟ ಆಕೈತಿ. ನೋಡ್ರಿ ಹಬ್ಬದ ಊಟ ಇಷ್ಟೆಲ್ಲ ರೆಡಿ ಮಾಡೀನಿ ಅಡುಗೆ. ನಿಮಗೆಲ್ಲರಿಗೂ ಹೆಂಗೆ ಅನ್ಸಕತೈತಿ? ಇನ್ನೂ ವೆರೈಟಿ ಮಾಡ್ಬೋದು, ಸಾಕನಷ್ಟಿತ್ತು ಮಾಡಕ್ಕೆ, ಆದ್ರೆ ತಿನ್ನೋರು ಇಲ್ಲ, ಹಂಗಾಗಿ ನಾನು ಮಾಡಕ್ಕೆ ಹೋಗಲಿಲ್ಲ. ಕೋಸಂಬರಿ ಅದು ಇದು ಏನೇನು ಮಾಡ್ಬೇಕಾಗಿತ್ತು ಖರೆ, ಮಾಡಿದ್ಮೇಲೆ ತಿನ್ಬೇಕಲ್ರ, ಅದು ತಿನ್ನೋರು ಇಲ್ಲಾಂದ್ರೆ ಮಾಡಿಬಿಟ್ಟು ಏನು ಮಾಡೋದು, ಇಷ್ಟ ಸಾಕು ಅಂದ್ಕೊಂಡು ಇಷ್ಟ ರೆಡಿ ಮಾಡ್ಕೊಂಡ್ವಿ. ಸಿದ್ಧಾರ್ಥಗೆ ಮತ್ತು ಅವರಪ್ಪಗೆ ಎಲ್ಲ ಊಟ ಕೊಟ್ವಿ. ಹಾಗೆ ಭಾಗ್ಯನೂ ನಾನು ಕೂಡ ಊಟ ಮಾಡಾಕತ್ತಿದ್ವಿ. ಎಲ್ಲರೂ ಊಟಕ್ಕೆ ಬರ್ರಿ ಅಂತ ಕರೆಯಾಕತ್ತಿದ್ರು.
ಮಸ್ತ್ನಾಗಂತೂ ಊಟ ರೆಡಿ ಆಗೈತಿ. ಬರ್ರಿ ಎಲ್ಲರೂ ನೀವು ಕೂಡ ಊಟ ಮಾಡಾಕತ್ರಿ. ಹೋಳಿಗೆ ಊಟ, ಹಬ್ಬದ ಉಗಾದಿ ಊಟ ಎಲ್ಲರಿಗೂ ಕೂಡ ಸ್ಪೆಷಲ್ ಆಗಿರ್ತೈತಿ. ಎಲ್ಲರ ಮನ್ಯಾಗೂ ಕೂಡ ಮಾಡ್ತಾರೆ. ಆದ್ರೆ ಕೆಲವೊಬ್ರು ಮನ್ಯಾಗ ಕೆಲವೊಂದೊಂದು ವೆರೈಟಿ ಮಾಡ್ತಾರೆ. ಆದ್ರೆ ಮೇನ್ ನಾವು ತಪ್ಪಿಸ್ಕೊಂಡಿದ್ದು ಏನಪ್ಪ ಅಂತಂದ್ರೆ, ಏನು ಅದು ಹೇಳಕ್ಕೆ ಬರಲ್ಗೈತಿ. ಯುಗಾದಿ ಹಬ್ಬದ ಬೇವು ಮಾಡಲೇಬೇಕಂತಂದ್ರೆ ನಮ್ಮ ಕಡೆ ಮಾಡೇ ಮಾಡ್ತಾರೆ. ಪ್ರತಿಯೊಬ್ಬರ ಮನ್ಯಾಗೂ ಒಬ್ಬರಿದ್ರು ಕೂಡ ಬೇವು ಮಾಡ್ತಾರೆ. ಆದ್ರೆ ನಾವು ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತಂದ್ರೆ ಅದಕ್ಕೆ ಹೊಸ ಗಡಿಗೆ ಬೇಕು, ಅವತ್ತೇ ತೊಗೊಂಬಂದು ಅವತ್ತೇ ಮಾಡ್ತಾರಿಲ್ಲ ಗೊತ್ತಿಲ್ಲ, ಫಸ್ಟೇ ತಂದು ಇಟ್ಕೋಬೇಕೇನೋ. ಯಾಕಂದ್ರೆ ಹೊಸ ಗಡಿಗೆ ಅದು ಬೇರೆ ಇದಕ್ಕೆ ತೊಗೊಂಬರ್ತಾರೆ, ಅವತ್ತೇ ತರ್ಬೇಕಂದ್ರೆ ಬೇರೆ ಅದಕ್ಕೆ ತೊಗೊಂಬರ್ತಾರೆ. ಹಾಗಾಗಿ ನಾನೇನು ಮಾಡಿದೆ, ಗಡ್ಗೆ ಹೊಸದು ಅವತ್ತೇ ತಂದು ಮಾಡೋದು ಬೇಡ ಅನ್ನಿಸ್ತು. ಯಾಕಂದ್ರೆ ಫಸ್ಟೇ ತಂದು ಇಟ್ಕೊಂಡಿದ್ದೆ ಅಂದ್ರೆ ಸರಿ ಬರ್ತಿತ್ತು, ಅವತ್ತೇ ಮಾಡೋದು ಬೇಡ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನೇನು ಮಾಡಿದೆ, ಬೇಡ ಅಂತ ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ನೋಡ್ರಿ ಸಾಯಂಕಾಲ ಎಲ್ಲನೂ ಕೆಲಸ ಮುಗೀತು, ಹೋಳ್ಗಿನಾಯಿತು, ಎಲ್ಲನೂ ಆಯಿತು, ಊಟ ಗೀಟ ಎಲ್ಲ ಮುಗಿಸಿದ್ದಾಯಿತು. ಎಲ್ಲ ಆದಮೇಲೆ ಇಲ್ಲ ಅಷ್ಟರಲ್ಲಿ ಬಾಂಡೆ ತೊಳೆದು ಹಾಕಕತ್ತೀವಿ. ಏನೋ ಮಾತಾಡಿದೆ ಅದೆಲ್ಲ ಮಾತುಗಳೆಲ್ಲ ತೆಗೆದ್ಬಿಟ್ಟೆ, ಏನೇನು ಮಾತಾಡಿದೆ ಅಂತ ಗೊತ್ತಿಲ್ಲ. ಆಮೇಲೆ ಏನು ಮಾಡಿದೆ, ಸಾಯಂಕಾಲದೆಲ್ಲ ಮುಗೀತಲ್ಲ ಕೆಲಸ, ಹಬ್ಬನೂ ಮುಗೀತು, ಎಲ್ಲ ಆಯಿತು, ಹೋಳ್ಗೆ ಮಾಡಿದ್ದಾಯಿತು, ಉಂಡಿದ್ದಾಯಿತು, ಮುಗೀತಿನ. ಹೋಳ್ಗೆ ಅಂತ ಇನ್ನೂ 2 ದಿವಸ ಇದ್ದೇ ಇರ್ತಾವೆ. ಹಬ್ಬ ಉಗಾದಿ ಹಬ್ಬ ಮುಗೀತು, ಮತ್ತು ಮುಂದಿನ ವರ್ಷನ ಉಗಾದಿ ಹಬ್ಬಕ್ಕೆ ಮತ್ತೆ ಸಿಗೋಣ್ರಂತ. ಎಲ್ಲರಿಗೂ thank you so much. ಮತ್ತು ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಒಂದು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೊಸಬ್ರು ನೋಡೋರೆಲ್ಲ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯುಗಾದಿ ಹಬ್ಬ ನೀವು ಹೆಂಗೆ ಮಾಡಿರ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನಮ್ಮ ಮನೇಲಿ ಹೆಂಗೈತೆ ಅಂತ ಕೂಡ ನೀವು ತಿಳಿಸ್ರಿ. ಹಂಗೆ ಒಂದೊಂದು ರೀಲ್ಸ್ ಮಾಡಿದ್ವಿ, ಅದನ್ನು ಹಾಕಿದ್ದೀವಿ ನೋಡಿರಿ. ಯಾರಾದರೂ ನೋಡಿಲ್ಲ ಅಂದ್ರೆ ಫಸ್ಟ್ ಟೈಮ್ ನಾನು ನನ್ನ ಮಗ ಇಬ್ಬರು ಸೇರಿ ರೀಲ್ಸ್ ಮಾಡಿರೋದು ತುಂಬಾ ಖುಷಿ ಆಯಿತು, ತುಂಬಾ ಚೆನ್ನಾಗಿ ಬಂದಿದೆ. ಓಕೆ ಅಂದರೆ ಇನ್ನು ಮುಂದೆ ಮಾಡ್ಬೇಕಂತ ಆಸೆ ಐತಿ, ಆದ್ರೆ ಅದು ಮಾಡೋಕೆ ಅಷ್ಟೊಂದು ನನಗೆ ಕರೆಕ್ಟಾಗಿ ಬರೋದಿಲ್ಲ ಅಂತ ನಾನು ಮಾಡೋಕೆ ಹೋಗೋದಿಲ್ಲ. ಏನೋ ಒಂದು ಮಾಡಿದ್ದೀನಿ ಹಬ್ಬದಾಗ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಓಕೆ, ಎಲ್ಲರಿಗೂ ನಮಸ್ಕಾರ.